ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಕನ್ನಡಪ್ರಭ ಆಯೋಜಿಸಿರುವ ಹರಿಹರ ತಾಲೂಕು ಮಟ್ಟದ ಚಿತ್ರಕಲಾ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಅರಣ್ಯ ಅಥವಾ ಕರ್ನಾಟಕದ ವನ್ಯಜೀವಿ ಚಿತ್ರಕಲಾ ಸ್ಪರ್ಧಾ ದಿನಾಂಕ ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ S J U P college ಆವರಣದ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಗರಾಜ್ ಬಡದಾಳ್, ಕನ್ನಡಪ್ರಭ ದಾವಣಗೆರೆ ಜಿಲ್ಲಾ ವರದಿಗಾರರು ವಹಿಸಿದ್ದರು. ಉದ್ಘಾಟನೆಯ ಕಾರ್ಯಕ್ರಮವನ್ನು ಬಿ ಪಿ ಹರೀಶ್, ಶಾಸಕರು, ಹರಿಹರ ಕ್ಷೇತ್ರ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಶಿಕುಮಾರ್ ಮೆಹ್ರಾಡೆ, ತಪೋವನ ಮುಖ್ಯಸ್ಥರು, ಎಸ್ ಎಸ್ ಕೆ ಸಮಾಜದ ರಾಜ್ಯಾಧ್ಯಕ್ಷರು ಉಪಸ್ಥಿತಿ ಇದ್ದರು. ಈ ಚಿತ್ರಕಲಾ ಸ್ಪರ್ಧೆ ತೀರ್ಪುಗಾರಾಗಿ ಎ ರಿಯಾಜ್ ಅಹಮದ್, ಪಿ ನಾಗರಾಜ್ ತೀರ್ಪುಗಾರರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ರವಿಶಂಕರ್ ಜಿ, ಕನ್ನಡಪ್ರಭ ಹರಿಹರ ತಾಲೂಕು ವರದಿಗಾರರು, Revanna Nayak, R T Prashanth Kannadaprabha, D M Manjunathaiah Kannada Sahitya Parishat ಅಧ್ಯಕ್ಷರು ಹರಿಹರ, ಶಿವರಾಜ್ ಕನ್ನಡಪ್ರಭ ಜಿಲ್ಲಾ ಸರ್ಕ್ಯುಲೇಷನ್ ಮ್ಯಾನೇಜರ್ ಸಹಕಾರ, ಎಸ್ ಭೀಮಣ್ಣ ಪತ್ರಿಕಾ ಮಿತ್ರರು, ಟಿ ಆರ್ ಸು ಸುಧೇಂದ್ರ ಹಾಗೂ ಕನ್ನಡಪ್ರಭ ಬಳಗದ ಉಪಸ್ಥಿತಿ ಇದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು, ಆಯೋಜಕರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಯಾವಾಗಲೂ ಕೂಡ ಕನ್ನಡಪ್ರಭ ಒಳ್ಳೆ ಒಂದು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿ ಮಕ್ಕಳಿಗೆ ಸ್ಫೂರ್ತಿಯನ್ನ ನೀಡ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ.
ಮತ್ತೆ ಇಂಥ ಸ್ಪರ್ಧೆಗಳು ತಾಲೂಕು ಮಟ್ಟ ಮತ್ತು ಗ್ರಾಮ ಮಟ್ಟದಲ್ಲಿ ಆಗ್ಬೇಕಂತ ನೀವು ಬಯಸ್ತೀರಾ?
ಗ್ರಾಮೀಣ ಮಕ್ಕಳನ್ನು ಕೂಡ ಇದಕ್ಕೆ ಪಾಲ್ಗೊಳ್ಳಂಗ್ ಮಾಡ್ಬೇಕಿತ್ತು. ಆದ್ರೆ ಆ ಈ ಸ ಪ್ರಥಮ ಬಾರಿ ಆಗಿರೋದ್ರ.
ಮ- ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆ, ಅತ್ಯಂತ ಒಳ್ಳೆ ಒಂದು ಕಾರ್ಯಕ್ರಮ. ಹುಟ್ಟಿರುವಂಥ ಒಂದು ಮಗು, ಆ ದೇವರ ಆತನಿಗೆ ಒಂದು ಕಲೆ ಕೊಟ್ಟೆ ಕೊಟ್ಟಿರ್ತಾನೆ. ಅದನ್ನು ಹೊರಹಾಕುವಂಥದ್ದು ನಮ್ಮ ಶಿಕ್ಷಕರ ಕೆಲಸವಾಗಿದೆ. ಆ ಆ ಒಂದು ದಿಸೆಯಲ್ಲಿ ಆ, ನಮ್ಮ ಕನ್ನಡಪ್ರಭ ಪತ್ರಿಕೆಯವರು ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆ, ತಾಲೂಕು ಮಟ್ಟದಲ್ಲಿ ಆ, ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ನಗರ ಅಂತೇಳಿ, ಗ್ರಾಮಾಂತರ ಅಂತೇಳಿ ಏನು ಆ ಥರದ್ದೇನಿಲ್ಲ. ಆ, ಇಲ್ಲಿ ಭಾಗವಹಿಸಿರುವಂತಹ ಮಕ್ಕಳು ಆ, ನಾವು ಎಣಿಕೆ ಮಾಡಿದರೆ ಗ್ರಾಮಾಂತರ ಮಕ್ಕಳೇ ಅತಿ ಹೆಚ್ಚು ಭಾಗವಹಿಸಿದ್ದಾರೆ. ಜೊತೆಗೆ ನಮ್ಮ ಹರಿಹರ ನಗರದಲ್ಲಿರುವಂತಹ ಎಲ್ಲಾ ಪ್ರೌಢಶಾಲೆಯ ಮಕ್ಕಳು ಸಹ ಭಾಗವಹಿಸಿದ್ದಾರೆ. ಒಂದು ಶಾಲೆಯವರು ಸಹ ಭಾಗವಹಿಸಿಲ್ಲ ಅಂತಲ್ಲ, ನಗರದಲ್ಲಿರುವಂತಹ ಎಲ್ಲಾ ಪ್ರೌಢಶಾಲೆಯ ಮಕ್ಕಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಮತ್ತು ಅತ್ಯುತ್ತಮವಾಗಿ ಆ, ಚಿತ್ರವನ್ನು ಬರೆದಿದ್ದಾರೆ. ಆ, ವನ್ಯಜೀವಿ ಸಂರಕ್ಷಣೆ ಯಾವ ತರ ಆಗ್ಬೇಕು, ವನ್ಯಜೀವಿಗಳು ಆ, ನಶಿಸುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ಆ, ಇಂಥ ವಿಷಯವನ್ನು ಕೊಟ್ಟು ಮಕ್ಕಳಿಗೆ ನಾವು ಆ, ಈ ಸ್ಪರ್ಧೆ ಮಾಡುತ್ತಿರುವಂಥದ್ದು ಬಹಳ ತುಂಬಾ ಸಂತೋಷದಾಯಕವಾದಂತಹ ವಿಚಾರ. ಆ, ಈ ಒಂದು ದಿಸೆಯಲ್ಲಿ ಆ, ಬಹಳಷ್ಟು ಮಕ್ಕಳು ಅವರ ಆ, ಮನಸ್ಥಿತಿ ಈ ಪ್ರಾಣಿಗಳ ಬಗ್ಗೆ ಮತ್ತು ಕಾಡುಗಳ ಬಗ್ಗೆ ಹೇಗಿದೆ ಅಂತ ಚಿತ್ರ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಬಹಳ ವಿಭಿನ್ನ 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 ರೀತಿಯಲ್ಲಿ ಆ, ಚಿತ್ರಿಸಿದ್ದಾರೆ. ಆ, ಮಕ್ಕಳಲ್ಲಿ ಆ, ಕಾಡು ಪ್ರಾಣಿಗಳು ಸಂರಕ್ಷಣೆ ಆಗ್ಬೇಕು, ಕಾಡು ಬೆಳಿಬೇಕು, ಕಾಡು ಬೆಳೆದ್ರೆ ನಾಡು ಆ, ಬೆಳೆಯುತ್ತೆ, ಉಳಿಯುತ್ತೆ ಎನ್ನುವಂತಹ ಸಂದೇಶವನ್ನು ಆ, ಚಿತ್ರಗಳ ಮೂಲಕ ಮಕ್ಕಳು ನಮ್ಮನ್ನಿಂದ ಪೋಷಕರನ್ನು ಮತ್ತೆ ಎಲ್ಲ ನಾಡಿಗಾಗಿ ಒಂದು ಚಿತ್ರದ ಮೂಲಕ ತಿಳಿ- ತಿಳಿಸಿದ್ದಾರೆ. ಆ, ಮೊಟ್ಟ ಮೊದಲನೇದಾಗಿ ನಾನು ಎಲ್ಲರಿಗೂ ಸಹ ಮಕ್ಕಳಿಗೆ ಆ, ಇಲ್ಲಿ ಬಂದು ಭಾಗವಹಿಸಿ ಅತ್ಯುತ್ತಮವಾದಂತಹ ಆ, ಚಿತ್ರವನ್ನು ಬರೆದಿದ್ದಕ್ಕೆ ಅವರಿಗೆ ನಾನು ಆ, ಮನಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕನ್ನಡಪ್ರಭ ವರದಿಗಾರ ಆಗಿರ್ತಕ್ಕಂತಹ ಮತ್ತೆ ಈ ಕಾರ್ಯಕ್ರಮಕ್ಕೆ ಆಯೋಜಕರು ಸದಸ್ಯರಾಗಿರ್ತಕ್ಕಂತಹ ನಮ್ಮ ರವಿಶಂಕರ್ ಸ್ನೇಹಿತರು ಇಲ್ಲಿ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್.
ಸರ್, ಇದು ಕನ್ನಡಪ್ರಭ ದಿನಪತ್ರಿಕೆಯಿಂದ ಇಡೀ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ.
ಹಾ ಸರ್.
ಇದು ಇಲ್ಲಿ ನಡೀತಾ ಇರೋದು ಹರಿಹರ ತಾಲೂಕಿಂದು. ಹಾಗಾಗಿ ಹರಿಹರ ತಾಲೂಕಿನ ಎಲ್ಲಾ ಶಾಲೆಗಳಿಗೆ ಕಳಿಸ್ರಿ ಅಂತಂದು ಬಿ ಒ ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಅದು ಕಣ್ಣು ತಪ್ಪಿದ್ದ ಹರಿಹರ ಅಂತ ಆಗಿದೆ.
ಹಾ ಹಾ
ಅಲ್ಲಿ ಟೈಪ್ ಹೊಡೆಯಕರ ಹರಿಹರ ಅಂತ ಆಗಿದೆ. ಆದ್ರೆ ನಾವು ಅವರು ಎಲ್ಲಾ ಹರಿಹರ ತಾಲೂಕಿನ ಎಲ್ಲಾ ಶಾಲೆಗಳ ನಂಬರು ಅಥವಾ ಮುಖ್ಯೋಪಾಧ್ಯಾಯರದು, ಚಿತ್ರಕಲಾ ಶಿಕ್ಷಕರದು ನಂಬರ್ ತಗೊಂಡು ಅವ್ರಿಗೆಲ್ಲ ಪರ್ಸನಲಿ ನಾವು ಇನ್ವೈಟು ಮಾಡಿದ್ದೀವಿ. ಹಾಗಾಗಿ ಹರಿಹರ ನಗರದಿಂದ ಹೆಚ್ಚಾಗಿ ತಾಲೂಕು ಗ್ರಾಮ ಗ್ರಾಮಗಳಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಬಂದಿದ್ದಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಹಂಗಾಗಿ ಸಮಸ್ಯೆ ಏನಿಲ್ಲ.
ಹ್ಮ್
ಗ್ರಾಮಾಂತರ ಮತ್ತೆ ನಗರ ಎರಡೂ ಕಡೆಯಿಂದನೂ ಬಂದಿದ್ದಾರೆ. ಇನ್ನು ಇದು ತಾಲೂಕು ಮಟ್ಟದಲ್ಲಿ ನಡೆದು ಇಲ್ಲಿ ಮೂ ಫಸ್ಟ್, ಸೆಕೆಂಡು, ಥರ್ಡ್ ಮೂರು ಪ್ರೈಜ್ಗಳು ವಿತರಣೆ ಆಗುತ್ತೆ.
ಹ್ಮ್
ಜೊತೆಗೆ ಎರಡು ಸಮಾಧಾನಕರ ಬಹುಮಾನಗಳು. ಆ ಐದು ವಿದ್ಯಾರ್ಥಿಗಳು ಜಿಲ್ಲೆಯಲ್ಲಿ ಮತ್ತೆ ಭಾಗವಹಿಸಿ ಆ ಇದ್ ಮಾಡ್ತಾರೆ.
ಮುಂದೆ
ಅಲ್ಲಿದ್ದ ಐದು ಜನ ರಾಜ್ಯಕ್ಕೆ ನಾಮಿನೇಟ್ ಆಗ್ತಾರೆ.
ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಇವರ ಪ್ರಕಾರ ಈ ಸ್ಪರ್ಧೆ ಇಲ್ಲಿಗೆ ಮುಕ್ತಾಯ ಇಲ್ಲ. ಇಲ್ಲಿ ವಿಜೇತ ಆಗಿರ್ತಕ್ಕಂತಹ ಮ್, ಒಂದನೇ ಮತ್ತು ಎರಡನೇ ಮತ್ತು ಮೂರನೇ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಿಂದ ಅಲ್ಲಿ ಗಳು ವಿಜೇತರಾಗಿರೋ ಮಟ್ಟಿಗೆ ಅವರಿಗೆ ರಾಜ್ಯ ಮಟ್ಟಕ್ಕೆ ಕಳಿಸುವಂತ ಒಂದು ಕೆಲಸ, ಒಂದು ಸ್ಪರ್ಧೆ ಇದು ಇದೆ. ಇಲ್ಲಿಗೆ ಮುಕ್ತಾಯ ಇಲ್ಲ. ಇನ್ನು ಎರಡು ಸ್ಪರ್ಧೆ ಮಾಡಿದ ಮೇಲೆ ರಾಜ್ಯ ಪ್ರಶಸ್ತಿ ಪಡೆಯಲು ಒಂದು ಸುವರ್ಣ ಅವಕಾಶ ಇದೆ ಅಂತ ಒಂದು ಮಾತು, ಕಿವಿ ಮಾತನ್ನು ನಮಗೆ ಹೇಳುತ್ತಾ, ಈ ನಮಗೆ ಇಲ್ಲಿ ಬಂದಿರತಕ್ಕಂತಹ ಎಲ್ಲಾ ಶಿಕ್ಷಕರಿಗೆ, ನಮ್ಮ ಮುಂದೆ ನಮ್ಮ ವಾಹಿನಿಗೆ ಮಾತಾಡತಕ್ಕಂತಹ ಎಲ್ಲಾ ಶಿಕ್ಷಕರಿಗೆ ಹೃದಯಪೂರ್ವಕವಾಗ ನಮ್ಮ ವಾಹಿನಿ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಸ್ಪರ್ಧೆಗೆ ಭಾಗವಹಿಸಕ್ಕಂತಹ ವಿದ್ಯಾರ್ಥಿಗಳಿಗೆ ಮಾತಾಡೋಣ ಬನ್ನಿ.
ಪುಟ್ಟಿ, ತಮ್ಮ ಹೆಸರು?
Shreya K B.
ಯಾವ school?
S P B K G H S Hanagavadi, Harihara taluk, Davanagere district.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
Eight standard.
Eight standard. ಯಾರು ಕರ್ಕೊಂಡ್ ಬಂದಾರೆ?
ನಮ್ಮ ಮಲ್ಲಪ್ಪ ಸರ್ಕಲ್.
ನಿಮ್ ಶಿಕ್ಷಕರು ಕರ್ಕೊಂಡ್ ಬಂದಾರ? ಮತ್ತ ಈ ಒಂದು ಸ್ಪರ್ಧೆಗೆ ಬಂದು ತಮಗೆ ಹೇಗೆ ಅನಿಸ್ತಾ ಇದೆ, ತಮ್ಮ ಅಭಿಪ್ರಾಯವನ್ನು ಹೇಳಬೇಕು ನಮ್ಮ ವೀಕ್ಷಕರಿಗೆ. ನಿಮ್ಮ ಹೆಸರು?
ಹನುಮಂತ ಎಚ್ ಎಸ್.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
ಎಂಟನೇ ಕ್ಲಾಸ್.
ಹೌದಾ? ಯಾವ ತರ ಕಾಣಿಸ್ತಾ ಇದೆ ನಿಮಗೆ?
ಒಂದು ಸುಂದರವಾಗಿ ಶಾಲೆಯನ್ನು ಕಾಣ್ತಿದ್ದೀವಿ ಸರ್. ಇಂಥ ಕಾರ್ಯಕ್ರಮಗಳಿಂದ ನಮ್ಮ ಪ್ರತಿಭೆಯನ್ನು ಹೊರಗಾಕಲು ಒಂದು ಉತ್ತಮವಾದ ಅವಕಾಶ ನೀಡುತ್ತೆ. ಪ್ರತಿ ವರ್ಷ ಇಂಥ ಕಾರ್ಯಕ್ರಮವನ್ನು ಮಾಡ್ಬೇಕೆಂದು ಇ- ಇಲ್ಲಿರುವ ಎಲ್ಲಾ ಸರ್ಗಳಲ್ಲಿ ಕೇಳಿಕೊಳ್ಳುತ್ತೇವೆ.
ಈ ಕಾರ್ಯಕ್ರಮ ಒಂದು ತುಂಬಾ ಎಲ್ಲಾ ಪ್ರತಿಭೆಯನ್ನು ಹೊರಗಾಗ್ತದೆ ಸರ್. ಚಿತ್ರಕಲೆಯಲ್ಲಿ ಎಷ್ಟು ಆಸಕ್ತಿ ಇದೆ, ಅವರೆಲ್ಲಾ ಪ್ರತಿಭೆಗಳು ಹೊರಗಾಗ್ತದೆ. ಎಲ್ಲಾ ವಾತಾವರಣ ಚೆನ್ನಾಗಿದೆ. ವನ್ಯಜೀವಿ ಧಾಮ ಅಂತ ಒಳ್ಳೆ ಟಾಪಿಕ್ ಕೊಟ್ಟಿದ್ದಾರೆ. ಅದರಿಂದ ನಮಗೆಲ್ಲಾ ವನ್ಯಜೀವಿಗಳು ಈ ತರ ಇದೆ ಅಂತ ಎಲ್ಲಾ ವರ್ಣಿಸಬಹುದು ಚಿತ್ರದಲ್ಲಿ. ಆಮೇಲೆ ನಮ್ಮಲ್ಲಿರೋ ಪ್ರತಿಭೆಯನ್ನ ನಾವು ಎಷ್ಟು ಚೆನ್ನಾಗಿ ಹೊರ ಹಾಕ್ತಿವೋ ಅದ್ರ ಮೇಲೆ ಇದಾಗುತ್ತೆ. ತುಂಬಾ ಚೆನ್ನಾಗಿದೆ ಸರ್. ಈ ತರ ಪ್ರತಿ ವರ್ಷ ನಡೆಯುತ್ತೆ. ಎಲ್ಲರೂ ಭಾಗವಹಿಸಿ ಒಳ್ಳೇದಾಗ್ಲಿ ಸರ್.
ಈ ತರ ಎಲ್ಲಾ ಮ- ಕಾರ್ಯಕ್ರಮಗಳನ್ನು ನಮ್ಮ ಹರಿಹರ ತಾಲೂಕಲ್ಲಿ ಏರ್ಪಡಿಸಿದ್ದಕ್ಕೆ ಎಲ್ಲ ಎಲ್ಲರಿಗೂ ಧನ್ಯವಾದಗಳು. ಇಂಥ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಲ್ಲಿ ಆಯೋಜಿಸಬೇಕೆಂದು ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಗಳು ನಮ್ಮನ್ನು ಆ, ಹಳ್ಳಿ ಪ್ರತಿಭೆಗಳು ಹೆಚ್ಚಾಗಿ ಬ- ಹಳ್ಳಿ ಪ್ರತಿಭೆಗಳು ಆ, ಪಾಲ್ಗೊಳ್ಳುತ್ತಾರೆ. ಹಳ್ಳಿಯ ಜನ ಒ- ಅಲ್ಲಿಯೇ ಉಳಿಯುವುದಕ್ಕಿಂತ ಎಲ್ಲಾ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವುದು ನಮ್ಮ ಎಲ್ಲರ ಕರ್ತವ್ಯ. ನಾವು ಎಲ್ಲರೂ ಎಲ್ಲ ಚೆನ್ನಾಗಿ ಚಿತ್ರವನ್ನು ಬಿಡಿಸಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ತಮ್ಮ ಹೆಸರು?
ಅಂಜನಾ ಅಂತ.
ಯಾವ ಊರಿಂದ ಬಂದಿರಾ?
ಹರಿಹರ.
ಹರಿಹರ ಮಗಳ?
ಮಗಳು ಸರ್.
ಹಾ, ಹೇಳಿ ಮೇಡಮ್, ಈ ಪ್ರತಿಭೆ ಬಗ್ಗೆ ಏನು ನಿಮ್ಮ ಅನಿಸಿಕೆ ಇದೆ?
ಸರ್, ಕನ್ನಡ ಪ್ರಭ ಹಾಗೂ ಸುವರ್ಣ ನ್ಯೂಸ್ ವತಿಯಿಂದ ಆರ್ಗನೈಸ್ ಮಾಡಿದ್ರು ಚಿತ್ರಕಲಾ ಸ್ಪರ್ಧೆ ಮಕ್ಕಳ ದಿನಾಚರಣೆ ಅಂಗವಾಗಿ. ತುಂಬಾ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ, ತುಂಬಾ ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆಕ್ಚುಲಿ ಇಂತ ಒಂದು ಕಲಾ ಇದು ಆರ್ಗನೈಸ್ ಆಗ್ತಾ ಇರ್ಬೇಕು ಅವಾಗ ಇವಾಗ. ಹಂಗ್ ಆತರ ಆರ್ಗನೈಸ್ ಆದಾಗ ಹೆಚ್ಚು ಮಕ್ಕಳು, ಹೆಚ್ಚು ಪ್ರತಿಭೆಗಳು ನಮ್ಗೆ ಸಿಗ್ತವೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಮಕ್ಕಳುಗಳು.
ಈ ಒಂದು ಚಿತ್ರಕಲಾ ಸ್ಪರ್ಧೆಗೆ ಭಾಗವಹಿಸತಕ್ಕಂತಹ ಹರಿಹರ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು, ಅವರಿಗೆ ಕರ್ಕೊಂಡ್ ಬಂದ ಪೋಷಕರು ಎಲ್ಲರೂ ಇಲ್ಲಿದ್ದಾರೆ. ತಾವು ವೀಕ್ಷಿಸಬಹುದು ವೀಕ್ಷಕರೇ. ಆಗ ನಿಮ್ ಸರ್, ಎಲ್ಲರಿಗೂ ಒಂದು ಟೂರ್ ಮಕ್ಕಳಿಗೆ. Hip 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 hip, Jai Hind! Vande Vande! ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ!